ಪಾಂಡವಪುರ ತಾಲೂಕಿನ ನರಹಳ್ಳಿ ಗ್ರಾಮದಲ್ಲಿ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ವತಿಯಿಂದ ಒಟ್ಟು 11 ಹಿಂದುಳಿದ ವರ್ಗಗಳ ನಿಗಮಗಳ ಗಂಗಾ ಕಲ್ಯಾಣ ಯೋಜನೆ, ಸ್ವಯಂ ಉದ್ಯೋಗ, ನೇರ ಸಾಲ ಹಾಗೂ ಸ್ವಾವಲಂಬಿ ಸಾರಥಿ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳ ಕಾಮಗಾರಿಗಳಿಗೆ ಬೋರ್ವೆಲ್ ಮೋಟಾರ್ ಚಾಲನೆ ಮಾಡುವ ಮೂಲಕ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಚಾಲನೆ ನೀಡಿದರು. ಗಂಗಾ ಕಲ್ಯಾಣ ಯೋಜನೆಯಂತಹ ಈ ರೀತಿಯ ಯೋಜನೆಗಳ ಜಾರಿಯಿಂದಾಗಿ ತಳಮಟ್ಟದ ಜನರು ಗ್ರಾಮೀಣ ಪ್ರದೇಶಗಳಲ್ಲಿ ಉತ್ತಮ ಜೀವನ ಸಾಗಿಸಲು ಸಾಧ್ಯವಾಗಿದೆ ಎಂದು ತಿಳಿಸಿದರು. ಒಟ್ಟು 4 ಕೋಟಿ ರು ವೆಚ್ಚದಲ್ಲಿ ಗಂಗಾ ಕಲ್ಯಾಣ ಯೋಜನೆಯಡಿ 87, ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಯಡಿ 40 ಹಾಗೂ ಸ್ವಾವಲಂಬಿ ಸಾರಥಿ ಯೋಜನೆಯಡಿ 25 ಜನರು ಸೇರಿದಂತೆ ಒಟ್ಟು 152 ಫಲಾನುಭವಿಗಳು ಈ ಯೋಜನೆ ವ್ಯಾಪ್ತಿಗೆ ಸೇರಿದ್ದಾರೆ. ಈ ಯೋಜನೆಗಳ ಫಲಾನುಭವಿಗಳು ಯೋಜನೆಯನ್ನು ಸದ್ಬಳಕೆ ಮಾಡಿಕೊಂಡು ಬದುಕು ಕಟ್ಟಿಕೊಳ್ಳಬೇಕು ಎಂದು ತಿಳಿಸಿದರು. ಗಂಗಾ ಕಲ್ಯಾಣ ಯೋಜನೆಯಡಿ ಬೋರ್ವೆಲ್ ಕೊರೆಸಲಾಗಿರುವ ಫಲಾನುಭವಿ ರೈತರು ತಮ್ಮ ಜಮೀನಿನಲ್ಲಿ ಬೆಳೆ ಹೆಚ್ಚಾಗಿ ಬೆಳೆಯಲಿ. ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಹಾಗೂ ಸ್ವಾವಲಂಬಿ ಯೋಜನೆಯಡಿಯ ಫಲಾನುಭವಿಗಳು ಸ್ವಯಂ ಉದ್ಯೋಗ ಕಂಡುಕೊಳ್ಳಬೇಕು ಎಂದರು. ರೈತ ನಾಯಕ ಪ್ರೊಫೆಸರ್ MD Nanjundaswamy ಅವರು ಈ ಯೋಜನೆ ಹುಟ್ಟುಹಾಕಿದ್ದು, ತಳಮಟ್ಟದ ಜನರ ಸಮಸ್ಯೆ ನಿವಾರಣೆಗೆ ಈ ಯೋಜನೆ ಸಹಕಾರಿಯಾಗಿದೆ. ಈ ಯೋಜನೆಗೆ ಬೇಡಿಕೆ ಹೆಚ್ಚಾಗಿದೆ. ಸಾಕಷ್ಟು ಜನರು ಅರ್ಜಿ ಸಲ್ಲಿಸುತ್ತಾರೆ. ಆದರೆ ಎಲ್ಲರಿಗೂ ಸೌಲಭ್ಯ ಒದಗಿಸಲು ಸಾಧ್ಯವಾಗುತ್ತಿಲ್ಲ. ಹೀಗಾಗಿ ಸರ್ಕಾರ ಈ ಯೋಜನೆಗಳಿಗೆ ಮತ್ತಷ್ಟು ಅನುದಾನದ ಒದಗಿಸುವ ಮೂಲಕ ಜನರಿಗೆ ಅನುಕೂಲ ಮಾಡಿಕೊಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕ ಬೋರೇಗೌಡ, ತಾಲೂಕು ಮಟ್ಟದ ಅಧಿಕಾರಿ ಪ್ರಸನ್ನ, ಗ್ರಾಮ ಪಂಚಾಯಿತಿ ಸದಸ್ಯ ನರಹಳ್ಳಿ ಬೋರೇಗೌಡ, ತಾಲೂಕು ರೈತ ಸಂಘದ ಉಪಾಧ್ಯಕ್ಷ ಹೊಸಕೋಟೆ ಸುರೇಶ್, ರೈತ ಸಂಘದ ಮುಖಂಡರಾದ ನಾರಾಯಣಪುರ ರಾಘು, ಬೆಟ್ಟಹಳ್ಳಿ ಆನಂದ್, ಮೂಡಲಕೊಪ್ಪಲು MB Shivanna, Kalenahalli Anand, Puttegowda ಇತರರಿದ್ದರು.
ಸರ್, ಹಂಗೆ ಈ ಕಡೆ ಕ್ರಾಸು. ಸಾಕು.
ಸ್ವಲ್ಪ ಹಿಂದೆ ಇರಿ, ಮುಂದೆ ಹಿಂದೆ ಇರಿ ಅಣ್ಣ.
ಆ ಕಡೆ ಈ ಕಡೆ ಇದ್ರೆ ಬೋನ್ ತುಂಬ ಬರೋದು.
ನಿಲ್ಸಿ.
ಈ ಕಡೆ ಕೊಳ್ಳ, ಈ ಕಡೆ ಕೊಳ್ಳ.
ಏ, ಕೈ ಹಾಕ್ಬೇಡ್ರಿ.
ಅದೇ ರೀತಿ ಬೆಟ್ಟಳ್ಳಿ ಆನಂದ್ ಅವರು ಕೂಡ ಸಭೆಯಲ್ಲಿ ಹಾಜರಾಗಿದ್ದಾರೆ. ಅವರು ಕೂಡ ಸಭೆಯ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತೇನೆ. ಅದೇ ರೀತಿ ಪಂಚಾಯಿತಿ ಸದಸ್ಯರು ನರಳ್ಳಿ ಬೋರೇಗೌಡರು ಸಹ ಸಭೆಯಲ್ಲಿ ಹಾಜರಿದ್ದಾರೆ. ಅವರು ಕೂಡ ವೈಯಕ್ತಿಕವಾಗಿ ಮತ್ತು ಸಭೆಯ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತೇನೆ. ಅದೇ ರೀತಿ MD Shivanna Moodalkoppalu, Sunkatonnur Rakanna, Hunasekoppalu Puttegowdu ಮತ್ತು ಎಲ್ಲಾ ಗೌರವಾನ್ವಿತರಿಗೂ ಸಭೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿ.
ಸರ್, ಹಂಗೆ ಈ ಕಡೆ.
ದೀಪ ಬೆಳಗಿಸುವ ಮೂಲಕ ಚಾಲನೆ ಕೊಟ್ಟಂತಹ ಸನ್ಮಾನ್ಯ ಶ್ರೀ ದರ್ಶನ್ ಪುಟ್ಟಣ್ಣಯ್ಯ ಸರ್ ಅವರಿಗೆ ಮತ್ತೆ ಎಲ್ಲ ಗೌರವಾನ್ವಿತ ಸಭೆಯಲ್ಲಿರುವ ಎಲ್ಲ ಗೌರವಾನ್ವಿತರಿಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ, ಅದೇ ರೀತಿ ಚಂದ್ರು ಅವರು ಯುವ ಕಾಂಗ್ರೆಸ್ ಅಧ್ಯಕ್ಷರು ಕೂಡ ಈ ಸಭೆಯಲ್ಲಿ ಹಾಜರಿದ್ದಾರೆ. ಅವರು ಕೂಡ ವೈಯಕ್ತಿಕವಾಗಿ ಮತ್ತು ಸಭೆಯ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಸನ್ಮಾನ್ಯ ಶಾಸಕರು ಮೊದಲ ಬಾರಿಗೆ ಆಯ್ಕೆಯಾದ ನಂತರ 2023-24 ಮತ್ತು 24-25ನೇ ಸಾಲಿಗೆ ಹಿಂದುಳಿದ ವರ್ಗಗಳ ನಿಗಮಗಳಾದ ಡಿ ದೇವರಾಜ ಅರಸು ಹಿಂದುಳಿದ ಅಭಿವೃದ್ಧಿ ನಿಗಮ, ಕರ್ನಾಟಕ ಒಕ್ಕಲಿಗ ಸಮುದಾಯಗಳ ಅಭಿವೃದ್ಧಿ ನಿಗಮ, ಕರ್ನಾಟಕ ಲಿಂಗಾಯತ ಸಮುದಾಯಗಳ ಅಭಿವೃದ್ಧಿ ನಿಗಮ, ವಿಶ್ವಕರ್ಮ, ಮಡಿವಾಳ, the great leader, ರೈತ ನಾಯಕ, ರೂಲ್ ಆಫ್ ಲಾ, ಬಾರುಗೋಲು ಪ್ರೊಫೆಸರ್ ಡಿ ನಂಜುಂಡಸ್ವಾಮಿ ಅವರು 1989ರಲ್ಲಿ ಧಾರವಾಡ ಗ್ರಾಮಾಂತರ ಕ್ಷೇತ್ರದಿಂದ ಮೊದಲ ಬಾರಿಗೆ MLA ಆಗಿ ಚುನಾಯಿತರಾಗ್ತಾರೆ.
ವಿಧಾನಸೌಧದಲ್ಲಿ ಮಾತಾಡ್ಬೇಕಾದ್ರೆ ಒಂದ್ಸರಿ ಒಂದು ವಿಷಯದ ಪ್ರಸ್ತಾಪ ಮಾಡ್ತಾರೆ. ಏನಂತ ಅಂದ್ರೆ, ನಮ್ಮ ಗ್ರಾಮೀಣ ಭಾಗದ ರೈತರು ಮಳೆಯಾಶ್ರಿತ ಕೃಷಿ ಜಮೀನಲ್ಲೇ ಜೀವನ ಮಾಡ್ತಾರೆ. ಇನ್ನೊಂದು ನಮ್ಮಲ್ಲಿ ಭಾರತ ಮಾನ್ಸೂನ್ ಜೊತೆ ಆಡುವ ಜೂಜಾಟ ಅಂತಾನು ಕರೀತಾರೆ. ಆದ್ರಿಂದ ಸರ್ಕಾರ, ಘನ ಸರ್ಕಾರ ಈ ಅಂತರ್ಜಲ ಉಪಯೋಗಿಸ್ಬೇಕಾದ್ರೆ ರೈತರಿಗೆ ಒಂದು ಅಭದ್ರತೆ, ಒಂದು ಭಯ ಇದೆ. ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿ ನೀರು ಬರ್ದಲೆ ಹೋದ್ರೆ ನಮ್ಗೆ ಸಮಸ್ಯೆ ಆಗ್ತದೆ ಅನ್ನೋ ಭಯದಲ್ಲಿ ಅಂತರ್ಜಲನ ಸಮರ್ಪಕವಾಗಿ ಬಳಸ್ಕೊಂಡು ಕೃಷಿಯಲ್ಲಿ ನಾವು ತೊಡಗಿಸ್ಕೋತಿಲ್ಲ. ದಯಮಾಡಿ ಘನ ಸರ್ಕಾರ ಇದನ್ನ ಪರಿಗಣಿಸಿ ಒಂದು ಸ್ಕೀಮ್ ಅಂತ ಮಾಡಿ ಸರ್ಕಾರದಿಂದಲೇ ಉಚಿತವಾಗಿ ಕೊಳವೆ ಬಾವಿ, ಪಂಪು ಮೋಟ್ರು, ವಿದ್ಯುತ್ ಸಂಪರ್ಕ ಕೊಟ್ರೆ ಅವರ ಜೀವನಕ್ಕೊಂದು ದಾರಿ ಆಗ್ತದೆ, ಮನೆ ಬೆಳಗ್ತದೆ ಅಂತ ಹೇಳಿ ಮೊದಲ ಬಾರಿಗೆ 1989ರಲ್ಲಿ ವಿಧಾನಸಭೆಯಲ್ಲಿ ಧ್ವನಿ ಎತ್ತಾರೆ. ಆ ಧ್ವನಿ ನಿಮ್ಗೆ ಗೊತ್ತಿರಬೇಕು. ಇನ್ನೊಂದಂದ್ರೆ ರೈತ ನಾಯಕರು ಮತ್ತು ರೈತ MLA ಅವರಿದ್ದಾರೆ. ಅದು ಇವತ್ತು ಕೂಡ ಸುಂದರೇಶ್ ಆಗ್ಲಿ, ನಮ್ಮ ರೈತ ನಾಯಕರು ನಂಜುಸ್ವಾಮಿಗಳಾಗ್ಲಿ, ಮತ್ತೆ ಪೂರ್ಣಚಂದ್ರ ತೇಜಸ್ವಿ ಆಗ್ಲಿ, ಆ ಕ್ರೆಡಿಟ್ ಸಲ್ಲಲೇಬೇಕು. ಅದನ್ನ ವಿಷಯ ಪ್ರಸ್ತಾಪ, ವಿಧಾನಸಭೆಯಲ್ಲಿ ವಿಷಯ ಪ್ರಸ್ತಾಪ ಮಾಡಿದ್ಮೇಲೆ ಅವತ್ತು ಆ ದಿನ ಅಂದಿನ CM ಆದ ಮುಖ್ಯಮಂತ್ರಿಗಳಾದ HD ದೇವೇಗೌಡರು ಅಂದಿನ ಮುಖ್ಯಮಂತ್ರಿಗಳಾಗಿರ್ತಾರೆ. ಈ ಯೋಚನೆ ಬಗ್ಗೆ ನಿಜವಾಗ್ಲೂ ಅವರು ಮೆಚ್ಚುಗೆ ವ್ಯಕ್ತಪಡ್ತಾರೆ. ಹೌದಲ್ವಾ, ರೈತರು ಉಳಿಬೇಕು ಅಂದ್ರೆ ಕೃಷಿ ಉಳಿಬೇಕು, ಕೃಷಿ ಉಳಿಬೇಕು ಅಂದ್ರೆ ನೀರಾವರಿ ಸೌಲಭ್ಯ ಕೊಡಬೇಕು. ಅಚ್ಚುಕಟ್ಟು ಪ್ರದೇಶ ಮಾಡಿ ಎಷ್ಟು ಜನಕ್ಕೆ ನೀರಾವರಿ ಸೌಲಭ್ಯ ಒದಗಕ್ಕೆ ಸಾಧ್ಯ? ಎಲ್ಲ ಕಡೆ ಅಚ್ಚುಕಟ್ಟು ಮಾಡಿ ನಾವು ನೀರಾವರಿ ಸೌಲಭ್ಯ ಕೊಡಕ್ಕಾಗಲ್ಲ ಅಂತ ಹೇಳಿ ಒಂದು ಯೋಜನೆ ತರಬೇಕು ಅಂತ ಹೇಳಿ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಒಂದು ಬಿಲ್ ಪಾಸ್ ಆಗ್ತದೆ. ಬಿಲ್ ಪಾಸ್ ಆಗಿ ಅದು ಅಂತಿಮ ರೂಪ ಪಡ್ಕೊಂಡಾಗ ಅದಕ್ಕೊಂದು ಯೋಜನೆ ಹೆಸರಿಡ್ತಾರೆ, ಅದೇ ಗಂಗಾ ಕಲ್ಯಾಣ ಸ್ಕೀಮ್. ಈ ಗಂಗಾ ಕಲ್ಯಾಣ ಮೂಲ ಕ್ರೆಡಿಟ್ ಮತ್ತೆ ಆ ಶ್ರೇಯ ಯಾರಿಗೆ ಸಲ್ಲಬೇಕು ಅಂದ್ರೆ ರೈತ ನಾಯಕ ಪ್ರೊಫೆಸರ್ ಡಿ ನಂಜುಂಡಸ್ವಾಮಿಗಳಿಗೆ ಸಲ್ಲಬೇಕು. ಅಂದ್ರೆ ಅವ್ರ ಇಚ್ಛಾಶಕ್ತಿ, ಅವ್ರ ದೂರದೃಷ್ಟಿ ಯಾವ ರೀತಿ ಇತ್ತು ಅಂತಂದ್ರೆ, ಒಂದು ಯೋಜನೆಗಳು ಇವತ್ತು ಕೂಡ ಮುನ್ನೆಲೆಯಲ್ಲಿ, ಇವತ್ತು ಕೂಡ ಅಷ್ಟೇ ಬೇಡಿಕೆಯನ್ನ, ಅಷ್ಟೇ ರೈತರಿಗೆ ವರದಾನ ಆಗಿದೆ ಅಂತ ಹೇಳಿದ್ರೆ ಅವ್ರಿಗೆ, ಅಂತ ಪುಣ್ಯಾತ್ಮರಿಗೆ, ಅಂತ ಮಹನೀಯರಿಗೆ ಸಲ್ಲತಕ್ಕಂತ ಇದು ಶ್ರೇಯ ಮತ್ತೆ ನಾವು ಕೃತಜ್ಞತೆ ಆಗಿರ್ಬೇಕು. ಗೌರವ ಅಂತ ನಾನು ಬಯಸ್ತೀನಿ. ಯಾರು ಕೂಡ ತಪ್ಪದಲೆ ಎಲ್ಲರೂ ಕೂಡ ಈ ಸಭೆಗೆ ಹಾಜರಾಗಿದ್ದೀರಿ. ಸಭೆಯ ಪರವಾಗಿ ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತೀನಿ. ಅದೇ ರೀತಿ ನರಳ್ಳಿ ಗ್ರಾಮದ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಈ ಸಭೆಯಲ್ಲಿ ಹಾಜರಿದ್ದೀರಿ. ಅವರು ಕೂಡ ವೈಯಕ್ತಿಕವಾಗಿ ಮತ್ತು ಸಭೆಯ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತೀನಿ. ಅದೇ ರೀತಿ ಮಾನ್ಯ ಶಾಸಕರ
ಅದೊಂದು ರೈತ ಸಂಘಟನೆಯ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಇದನ್ನ ಒಟ್ಟಾಕಿರುವಂಥದ್ದು ನಮಗೆಲ್ಲ ಖುಷಿಯಾದ ಸಂಗತಿ. ಈ ತರ ತಳಮಟ್ಟದ ಜನಕ್ಕೆ ಯಾವ ತರ ಸಮಸ್ಯೆಗಳಿವೆ ಅದ್ರ ಬಗ್ಗೆ ಕಾಳಜಿ ಇಟ್ಕೊಂಡು ಈ ತರ ಯೋಜನೆಗಳನ್ನ ರೂಪಿಸಿರೋದಕ್ಕೆ ಇನ್ನೂ ನಾವೆಲ್ಲ ಹಳ್ಳಿಯಲ್ಲಿ ಜೀವನ ಮಾಡಕ್ಕೆ ಸಾಧ್ಯ ಆಯ್ತಾ ಐತೆ. ಈಗ ಇಲ್ಲಿ ಫಲಾನುಭವಿಗಳು 152 ಜನ ಫಲಾನುಭವಿಗಳು, ಸುಮಾರು 4 ಕೋಟಿ ವೆಚ್ಚದಲ್ಲಿ ಈ ಕಾರ್ಯಕ್ರಮನ ಎಲ್ಲಾ ಈ ಗಂಗಾ ಕಲ್ಯಾಣ ಯೋಜನೆ ಇರ್ಬೋದು, ಸ್ವಯಂ ಉದ್ಯೋಗ ನೇರ ಸಾಲ, ಸ್ವಾವಲಂಬಿ ಸಾರಥಿ ಯೋಜನೆ ಇವೆಲ್ಲಾನು ಸೇರಿಸಿದ್ರೆ ಸುಮಾರು 4 ಕೋಟಿ ಅಷ್ಟು ವೆಚ್ಚದಲ್ಲಿ ಸರ್ಕಾರದಿಂದ ಈ ಕಾರ್ಯಕ್ರಮನ ಮಾಡಲಾಗಿದೆ. ಪ್ರತಿ ವರ್ಷ ಸುಮಾರು ಜನ ಬಂದು ನನಗೆ ಇದಕ್ಕೆ ಇನ್ನೂ ಬೇಡಿಕೆ ತುಂಬಾ ಇದೆ, ಏನು ಎಲ್ಲದಕ್ಕೂ ಬೇಡಿಕೆಗಳಿದೆ. ಸುಮಾರು ಜನ ಅಪ್ಲೈ ಮಾಡ್ತಾರೆ, ಆದ್ರೆ ಎಲ್ಲಾರ್ಗೂ ಈ ಸವಲತ್ತನ್ನ ಒದಗಿಸಕ್ ಆಯ್ತಾ ಇಲ್ಲ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸರ್ಕಾರದ ಮಟ್ಟದಲ್ಲಿ ಅನುದಾನಗಳನ್ನ ಬಿಡುಗಡೆ ಮಾಡಬೇಕು, ಫಲಾನುಭವಿಗಳನ್ನ ಇನ್ನೂ ಜಾಸ್ತಿ ಗುರುತಿಸಕ್ಕೆ ನಮ್ಗಳಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಸರ್ಕಾರದ ಮಟ್ಟದಲ್ಲಿ ಹಲವಾರು ಸರಿ ನಾವು ಮನವಿಯನ್ನ ಮಾಡ್ಕೊತಾನೆ ಇದ್ದೀವಿ. ಇದರಿಂದ ಇದು ಯೋಜನೆಗಳ ಸಿಕ್ಕವರು ದಯವಿಟ್ಟು ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಸರಿಯಾಗಿ ಅನ್ನೋದು ನನ್ನ ನಿಮ್ಮಲ್ಲೆಲ್ಲ ಕೋರಿಕೆ. ಯಾಕೆಂದ್ರೆ ಏನು ಬದುಕನ್ನ ಕಟ್ಕೊಳ್ಳಿ, ಹಳ್ಳಿ ಮಟ್ಟದಲ್ಲಿ ಇರೋಂಥ ರೈತರಿಗೆ ಒಳ್ಳೇದಾಗ್ಲಿ, ಅವ್ರದೇ ಒಂದು ಉದ್ಯೋಗಗಳನ್ನ ಸೃಷ್ಟಿ ಮಾಡ್ಕೊಳ್ಳಿ. ಅದಾದ ನಂತರ ಈಗೇನು ಬೋರ್ವೆಲ್ ಕೊಡ್ಸೋದ್ರ ಮೂಲಕ ಇನ್ನು ಎಲ್ಲ ಇನ್ನು ಬೆಳೆಗಳನ್ನ ಹೆಚ್ಚಾಗಿ ಬೆಳೀಲಿ ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಈ ಕಾರ್ಯಕ್ರಮಗಳನ್ನ ಎಲ್ಲ ಕಡೆನೂ ಮಾಡ್ತಾ ಇರೋಂಥದ್ದು ನಿಮ್ಗೆ ಗೊತ್ತಿರುವಂಥದ್ದು. ಮತ್ತೊಮ್ಮೆ ಈ ಕಾರ್ಯಕ್ರಮನ ಆಯೋಜನೆ ಮಾಡಿ ಇಲ್ಲಿ ಎಲ್ಲಾ ಫಲಾನುಭವಿಗಳನ್ನ ಕರೆಸಿ ನಿಮ್ ಜೊತೆ ಮಾತಾಡಕ್ಕೆ ಅವಕಾಶ ಅದನ್ನ ಅಟೆಂಡ್ ಮಾಡ್ತೀನಿ. ನನಗೆ ಗಮನಕ್ಕೆ ಬಂದಿರಲಿಲ್ಲ, ಈಗ ಬಂದೇ ಇದೆ, ಅದನ್ನ ಅಟೆಂಡ್ ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ.
ಸಾಂಕೇತಿಕವಾಗಿ ಜಸ್ಟ್ ಸಾಂಕೇತಿಕವಾಗಿ ಒಂದು ಫಲಾನುಭವಿ ಮಾತ್ರ ಇಲ್ಲಿ ವಿತರಣೆ ಮಾಡ್ತಿದ್ದೀವಿ. ಎಲ್ಲ ಜೋರ ಚಪ್ಪಾಳೆ please. Thank you so much sir, thank you sir. ಈಗ ವಂದನಾರ್ಪಣೆ ಕಾರ್ಯಕ್ರಮ ಏನು ಸಭೆಯಲ್ಲಿ ಗೌರವ ಇದ್ದಾರೆ ಸನ್ಮಾನ್ಯ ಶಾಸಕರಾಗಿ ಇರಲಿ. ಸನ್ಮಾನ್ಯ ಶ್ರೀ ದರ್ಶನ್ ಪಟೇಲ್ ಸರ್ ಅವರಿಗೆ ಸಭೆಯ
ಹಲೋ.
ಹೆಸರು.
ಹಾಗೂ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಚಂದ್ರರವರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೂ ನಮ್ಮ ಗ್ರಾಮದ
ಯಶಸ್ವಿ ಮತ್ತು ಮೆರುಗು ನಮ್ಮ ಫಲಾಪೇಕ್ಷಿಗಳು ಮತ್ತೆ ನರಹಳ್ಳಿ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ತಮ್ಮೆಲ್ಲರೂ ಕೂಡ ಸಭೆಯ ಪರವಾಗಿ ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ.
ಏನ್ ಅಧಿಕಾರಿಗಳಪ್ಪ, ಕೇಳಿದ್ರೆ ಕೇಳಲ್ರು.
ಅದೇ ರೀತಿ ಮಾಧ್ಯಮ ಸ್ನೇಹಿತರು ಕೂಡ ಸಭೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತೀವಿ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಹಾಜರಿರುವ ಪ್ರತಿಯೊಬ್ಬರಿಗೂ ಕೂಡ.